ಸಂಕ್ರಾಂತಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಶುಭ ಸಂಕ್ರಾಂತಿ. ಪುಟ್ಟ ನಗುಗಳು ದೊಡ್ಡ ಸಂತೋಷ. ಶುಭ ಸಂಕ್ರಾಂತಿ.
ಸಂಕ್ರಾಂತಿ ಅಂದ್ರೆ ಕೇವಲ ಹಬ್ಬ ಅಲ್ಲ, ಅದು ಒಂದು ಬದಲಾವಣೆ. ಆಕಾಶದಲ್ಲಿ ಸೂರ್ಯನು ದಿಕ್ಕು ಬದಲಾಯಿಸುವ ಕ್ಷಣ, ಭೂಮಿಯಲ್ಲಿ ಋತು ಬದಲಾಯಿಸುವ ಸಮಯ. ಯಾವ ದೊಡ್ಡ ಶಬ್ದವೂ ಇಲ್ಲ, ಆದರೆ ಎಲ್ಲವೂ ಬದಲಾಗುತ್ತದೆ. ರೈತನು ಬೆಳೆ ಬೆಳೆಯುವಾಗ ಪ್ರತಿದಿನ ಹಬ್ಬ ಆಚರಿಸೋದಿಲ್ಲ. ಬಿತ್ತಿದ್ದಿನವೂ ಶಾಂತ, ಬೆಳೆ ಬೆಳೆದಿದ್ದಿನವೂ ಶಾಂತ. ತಿಂಗಳುಗಳು ಕಳೆಯುತ್ತವೆ. ಮಳೆ, ಬಿಸಿಲು, ಕಾಯಿಲೆ ಎಲ್ಲವನ್ನೂ ದಾಟಿ
ಕೊನೆಗೆ ಒಂದು ದಿನ ಹೊಸ ಬೆಳೆ ಬೆಳೆಯುತ್ತದೆ. ಅಲ್ಲಿ ಕೈತಟ್ಟುವ ಶಬ್ದ ಇಲ್ಲ, ಆದರೆ ಅಲ್ಲಿ ಜೀವನ ಇದೆ. ಸಂಕ್ರಾಂತಿ ಅದನ್ನೇ ನೆನಪಿಸುತ್ತದೆ. ಸೂರ್ಯನೂ ಕೂಡ ಹಾಗೆ. ಒಂದು ದಿನ ಏಕಾಏಕಿ ನಾನು ಬದಲಾಗ್ತೀನಿ ಅಂತ ಹೇಳಲ್ಲ. ಅವನು ನಿಧಾನವಾಗಿ ತನ್ನ ದಾರಿಗೆ ತಿರುಗುತ್ತಾನೆ. ಆ ಬದಲಾವಣೆ ನಮಗೆ ಗೋಚರವಾಗೋಕೆ ದಿನಗಳು ಬೇಕು. ಆದರೆ ಅದರ ಪರಿಣಾಮ ಬೆಳೆ, ಬೆಳಕು, ಉಷ್ಣತೆ ಎಲ್ಲವೂ ಬದಲಾಗುತ್ತದೆ. ನಮ್ಮ ಜೀವನವೂ ಹಾಗೆ. ನಿಜವಾದ ಬದಲಾವಣೆ ಒಂದು ದಿನದಲ್ಲಿ ಆಗೋದಿಲ್ಲ. ನಿಶ್ಶಬ್ದವಾಗಿ, ನಿಧಾನವಾಗಿ, ಆದರೆ ದೃಢವಾಗಿ ಆಗುತ್ತದೆ. ಹೊಸ ವರ್ಷ, ಹೊಸ ದಿನ, ಹೊಸ ಹಬ್ಬ ಇವೆಲ್ಲವೂ ನೆಪ ಮಾತ್ರ. ನಿಜವಾದ ಸಂಕ್ರಾಂತಿ ನಮ್ಮ ಒಳಗೆ ಆಗಬೇಕು.
ಅದಕ್ಕಾಗಿ ಸಂಕ್ರಾಂತಿಯಲ್ಲಿ ನಾವು ಸೂರ್ಯನಿಗೆ ಧನ್ಯವಾದ ಹೇಳ್ತೀವಿ, ಭೂಮಿಗೆ ಧನ್ಯವಾದ ಹೇಳ್ತೀವಿ, ಒಬ್ಬರಿಗೊಬ್ಬರು ಸಿಹಿ ಹಂಚ್ತೀವಿ. ಅದು ಸಿಹಿಗೆ ಮಾತ್ರ ಅಲ್ಲ, ಸಂಬಂಧಕ್ಕೆ, ಒಗ್ಗಟ್ಟಿಗೆ, ಕೃತಜ್ಞತೆಗೆ. ಸಂಕ್ರಾಂತಿ ಹೇಳೋದು ಒಂದೇ ಮಾತು: ಬದಲಾವಣೆ ಶಬ್ದ ಮಾಡೋದಿಲ್ಲ, ಆದರೆ ಅದು ಜೀವನವನ್ನೇ ಬದಲಾಯಿಸುತ್ತದೆ. ಈ ಸಂಕ್ರಾಂತಿ ಹೊರಗಲ್ಲ, ನಮ್ಮೊಳಗೆ ಹೊಸ ದಿಕ್ಕು ತರಲಿ. ಶುಭ ಸಂಕ್ರಾಂತಿ. ಧನ್ಯವಾದಗಳು.
ಧನ್ಯವಾದಗಳು.